ಇಂದು ನಾವು ವಿಭಿನ್ನ ರೀತಿಯ ನಿತ್ಯ ಜೀವಿಗಳಿಂದ ತುಂಬಿದ ಅದ್ಭುತ ಲೋಕದತ್ತ ಹೆಜ್ಜೆ ಹಾಕೋಣ. ಈ ಲೋಕದಲ್ಲಿ ಒಂದು ಪುಟ್ಟ ಜೀವಿ, ಅದರ ಮೂರ್ತಿ ಚಿಕ್ಕದಾದರೂ ಕೀರ್ತಿ ಮಾತ್ರ ಬಹಳ ದೊಡ್ಡದು. ಇದರ ಗಾತ್ರ ಕೇವಲ ಒಂದು ಇಂಚು. ಆದರೆ ಇದು ಒಮ್ಮೆ ಕಚ್ಚಿದರೆ ಅದೆಷ್ಟು ತೀವ್ರ ನೋವು ಉಂಟು ಮಾಡುತ್ತದೆ ಅಂದರೆ ನೇರವಾಗಿ ದೇಹಕ್ಕೆ ಪಿಸ್ತೂಲಿನ ಗುಂಡು ಬಿದ್ದಂತಾಗುತ್ತದೆ. ಇಷ್ಟೆಲ್ಲ ಕ್ಷಮತೆ ಉಳ್ಳ ಪುಟ್ಟ ಜೀವಿಯ ಹೆಸರೇ bulletant. ಸ್ನೇಹಿತರೆ, ವನ್ಯಯಾನಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತಲೂ ಇರುವೆಗಳನ್ನು ನೋಡುತ್ತಲೇ ಇರುತ್ತೇವೆ. ನಾವೆಲ್ಲರೂ ಒಂದಲ್ಲ ಒಂದು ದಿನ ಇರುವೆಗಳಿಂದ ಕಚ್ಚಿಸಿಕೊಂಡಿರುತ್ತೇವೆ. ಅಬ್ಬಬ್ಬ ಅಂದರೆ ಒಂದರಿಂದ ಎರಡು ಗಂಟೆ ಸಾಮಾನ್ಯ ಉರಿ, ನೋವು ಅಥವಾ ಕೆಲವೊಮ್ಮೆ ಕಚ್ಚಿದ ಜಾಗದಲ್ಲಿ ಸ್ವಲ್ಪ ಬಾವು ಬರುತ್ತದೆ. ಆದರೆ ಈ ಇರುವೆ ಹಾಗಲ್ಲ. ಈ ಇರುವೆ ಕೈಯಲ್ಲಿ ಕಚ್ಚಿಸಿಕೊಂಡರೆ ನರಕವೇ ಸರಿ. ಈ ಇರುವೆಗಳು ಒಂದರಿಂದ ಒಂದೂವರೆ ಇಂಚು ದೊಡ್ಡದಾಗಿರುತ್ತವೆ. ಕೆಂಪು ಅಥವಾ ಕಪ್ಪು ಗಾಡು ಬಣ್ಣವನ್ನು ಹೊಂದಿರುತ್ತವೆ. ಇದರ ದೇಹ ಭಾಗವನ್ನು ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೆದುಳು ಭಾಗ, ಮಧ್ಯಮ ಭಾಗ ಮತ್ತು ಹಿಂಭಾಗ. ಮೆದುಳು ಭಾಗದಲ್ಲಿ ಹಿಂಭಾಗದಷ್ಟೇ ದೊಡ್ಡದಾದ ತಲೆ ಮತ್ತು ಎರಡು ಆಂಟೆನಾ ರೀತಿಯ ಕಡ್ಡಿಗಳು ಕಂಡುಬರುತ್ತವೆ. ಈ ಕಡ್ಡಿಗಳು ಸ್ಪರ್ಶ ಮತ್ತು ವಾಸನೆಯನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತವೆ. ಮಧ್ಯಮ ಭಾಗದಲ್ಲಿ ಸಾಮಾನ್ಯವಾಗಿ ಮೂರು ಜೋಡಿಯ ಕಾಲುಗಳು ಮತ್ತು ಹಿಂಭಾಗದಲ್ಲಿ ವಿಷದ ಗ್ರಂಥಿಗಳು ಮತ್ತು ವಿಷದ ಮುಳ್ಳು. ಇಲ್ಲೇ ಇರೋದು ನೋಡಿ ಮಜಾ. ಮೊದಲೆರಡು ಭಾಗಗಳು ಸಾಮಾನ್ಯ ಇರುವೆಗಳಿಗೆ ಇರುವ ಹಾಗೆ ಕಂಡು ಬಂದರೂ ಇದರ ಹಿಂಭಾಗದ ಮುಳ್ಳಿನಿಂದಲೇ ಇದು ಪ್ರಸಿದ್ಧಿಯಾಗಿದ್ದು. ಈ ಇರುವೆಗಳಲ್ಲಿ ಪೊನೆರಾಟಾಕ್ಸಿಕ್ ಎಂಬ ವಿಷವಿರುತ್ತದೆ. ಅದರಿಂದಲೇ ಇವುಗಳು ಕಚ್ಚಿದಾಗ ಅಷ್ಟೊಂದು ತೀವ್ರ ನೋವು ಉಂಟಾಗುವುದು. ಈ ವಿಷವು ಮನುಷ್ಯನ ನರವ್ಯೂಹದ ಮೇಲೆ ಅಗಾಧ ಪರಿಣಾಮ ಬೀರುತ್ತದೆ. ನರಗಳಲ್ಲಿ ನೋವು ಉಂಟಾಗುವುದು, ಇಡೀ ದೇಹ ನಡುಕ ಉಂಟಾಗುವುದು, ತಲೆ ಸುತ್ತು ಬರುವುದು, ಕೆಲವೊಮ್ಮೆ ಎದೆಯ ಒತ್ತಡವೂ ಉಂಟಾಗುತ್ತದೆ. ಕೆಲವರಂತೂ ಈ ಇರುವೆ ಕೈಯಲ್ಲಿ ಕಚ್ಚಿಸಿಕೊಂಡಾಗ ಕೆಲವು ಸಮಯಗಳ ತನಕ ಮೂರ್ಛೆಯನ್ನೇ ಹೋಗುತ್ತಾರೆ. ಆದರೆ ಪ್ರಾಣಕ್ಕೆ ಯಾವುದೇ ಹಾನಿ ಇಲ್ಲ. ಇವುಗಳು ತೇವಾಂಶ ಹೆಚ್ಚಿರುವ ಮಣ್ಣಿನ ಜಾಗಗಳಲ್ಲಿ ಮತ್ತು ಮರದ ಬೇರುಗಳಲ್ಲಿ ತಮ್ಮ ಗೂಡುಗಳನ್ನು ನಿರ್ಮಿಸುತ್ತವೆ. ಇವುಗಳು ಬಾಕಿ ಇರುವೆಗಳಿಗಿಂತ ತುಂಬಾನೇ ಅಗ್ರೆಸಿವ್. ತಮ್ಮ ಗೂಡುಗಳನ್ನು ರಕ್ಷಿಸಿಕೊಳ್ಳಲು ಅದೆಂಥದೇ ಅಪಾಯಕಾರಿ ಕೀಟಗಳು ಬಂದರೂ ತಮ್ಮ ಸೈನ್ಯದಿಂದ ಅವುಗಳನ್ನು ಹೊಡೆದು ಉರುಳಿಸಿಬಿಡುತ್ತವೆ. ಇಂತಹ ಅಪಾಯಕಾರಿ ಇರುವೆಗಳ ಗೂಡುಗಳನ್ನು ಹುಡುಕುವುದು ಎಷ್ಟು ಕಷ್ಟವೋ ಅಷ್ಟೇ ವಿಚಿತ್ರವೂ ಹೌದು. ಈ ಇರುವೆಗಳು ಎಲ್ಲ ಇರುವೆಗಳಂತೆ ಗುಂಪಿನಲ್ಲಿ ಜೀವಿಸುತ್ತವೆ. ಒಂದು ಗುಂಪಿನಲ್ಲಿ ರಾಣಿ ಇರುವೆ ಮತ್ತು ಕಾರ್ಮಿಕ ಇರುವೆಗಳು ಹಾಗೂ ಗಂಡು ಇರುವೆಗಳು ಕಂಡುಬರುತ್ತವೆ. ಪೂರ್ಣ ವಿಕಸನಗೊಂಡ ರಾಣಿ ಜೇನು ಒಂದು ದಿನಕ್ಕೆ ಏನಿಲ್ಲವೆಂದರೂ ಸರಿಸುಮಾರು ಐದು ಸಾವಿರ ಮೊಟ್ಟೆಗಳನ್ನು ಇಡುತ್ತದೆ.
ಈ ಇರುವೆಗಳ ಆಹಾರ ಹುಡುಕುವಿಕೆಯ ಕ್ರಮವೇ ಚಂದ. ಶಿಸ್ತು ಮತ್ತು ನಿಯಮ ಪಾಲನೆಗೆ ಇನ್ನೊಂದು ಹೆಸರೇ ಈ ಇರುವೆಗಳ ಸಂತತಿ. ಈ ಇರುವೆಗಳು ಸಾಮಾನ್ಯವಾಗಿ ಕೀಟಗಳನ್ನು ಮತ್ತು ಸತ್ತು ಬಿದ್ದ ಪ್ರಾಣಿಗಳ ಮಾಂಸಗಳನ್ನು ತಿನ್ನುತ್ತವೆ. ಕಾರ್ಮಿಕ ಇರುವೆಗಳು ಒಂದೊಂದು ಕಡೆ ಆಹಾರವನ್ನು ಹುಡುಕುತ್ತಾ ಹೋಗುತ್ತವೆ. ಒಂದು ಇರುವೆಗೆ ಆಹಾರ ಸಿಕ್ಕೊಡನೆ ತನ್ನ ಮುಂದಿರುವ ಆಂಟೆನಾದಿಂದ ಎಲ್ಲ ಇರುವೆಗಳಿಗೂ ಸಂದೇಶವನ್ನು ರವಾನಿಸುತ್ತದೆ. ನಂತರ ಶಿಸ್ತುಬದ್ಧವಾಗಿ ಎಲ್ಲ ಇರುವೆಗಳು ಆ ಆಹಾರವನ್ನು ಸಾಲಿನಲ್ಲಿ ತಮ್ಮ ಗೂಡುಗಳಿಗೆ ಸಾಗಿಸುತ್ತವೆ. ಈ ಇರುವೆಗಳ ಗೂಡುಗಳ ರಚನೆಯೇ ಅದ್ಭುತ. ಈ ಗೂಡಿನಲ್ಲಿ ತಂದ ಆಹಾರವು ಬಹುದಿನಗಳ ಕಾಲ ಕೆಡದಂತೆ ತಡೆಯಲು ಒಂದು ವಿಶೇಷ ಕೋಣೆಯನ್ನೇ ರಚಿಸಿರುತ್ತವೆ. ಇಷ್ಟು ಚಾತುರ್ಯತೆಯಿಂದ ಕೂಡಿದ ವಿಷಕಾರಿ ಇರುವೆಗಳು ಪುಣ್ಯ ನಮ್ಮ ಭಾರತ ದೇಶದಲ್ಲಿ ಕಂಡುಬರುವುದಿಲ್ಲ. ಇವುಗಳು ಸೌತ್ ಅಮೆರಿಕಾದ ಅಮೆಜಾನ್ ಫಾರೆಸ್ಟ್ನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ಇದಿಷ್ಟಾಗಿತ್ತು ಸ್ನೇಹಿತರೆ, ಚಾತುರ್ಯತೆಯಿಂದ ಕೂಡಿದ ವಿಷಕಾರಿ ಇರುವೆಗಳ ಮಾಹಿತಿ. ಇದೇ ರೀತಿಯ ವಿಷಕಾರಿ ಜೀವಿಗಳ ಮತ್ತು ವನ್ಯಜೀವಿಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ವನ್ಯಜೀವಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.